Hi friends, welcome back to Suma Mahesh YouTube channel. ನಾನಿವತ್ತು ಲಾಗ್ನ ಬೆಳಗ್ಗೆಯಿಂದ ಶುರು ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೊಸ್ದಾಗಿ ವೀಡಿಯೋಗಳನ್ನ ನೋಡ್ತಿರ್ತೀರ, ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ವಾರ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸಗಳೆಲ್ಲ ಮುಗಿಸಿ ನಾನು ಕೂಡ ಸ್ನಾನ ಮುಗಿಸಿ ಬಂದೆ. ಇವತ್ತಿನ ತಿಂಡಿಗೆ ಖಾರ ಪೊಂಗಲ್ನ ಮಾಡ್ತಾಯಿದ್ದೀನಿ. ಇನ್ನು ಖಾರ ಪೊಂಗಲ್ನ ಮಾಡ್ಕೊಳ್ಳೋದು ಕೂಡ ತುಂಬಾ ಈಸಿ, ಬೇಗ ಕೂಡ ಆಗೋಗುತ್ತೆ, ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ. ವಾರಗಳಲ್ಲಿ ಈ ರೀತಿ ಬೇಗ ಆಗೋವಂಥ ತಿಂಡಿನೇ ಮಾಡಿದ್ರೆ ನಮಗೂ ಕೂಡ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇನ್ನು ಮಕ್ಕಳು ಮತ್ತು ಮಹೇಶ್ ಅವರು ಕೂಡ ಎಲ್ಲ ರೆಡಿಯಾಗಿ ಹೋದರು. ಅವರೆಲ್ಲ ಹೋದ್ಮೇಲೆ ನಾನು ಕೂಡ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆಗೆ ರೆಡಿ ಮಾಡಿಕೊಂಡು ಇವಾಗ ಪೂಜೆನೂ ಕೂಡ ಮಾಡಿ ಮುಗಿಸ್ದೆ. ತಿಂಡಿ ಎಲ್ಲ ಮಾಡಿದ್ದಾಯಿತು. ಇನ್ನು ಮಧ್ಯಾಹ್ನದ ಊಟಕ್ಕೆ ಅಡುಗೆನ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಮೂಲಂಗಿ ಇತ್ತು, ಮೂಲಂಗಿ ಬೇಳೆ ಸಾಂಬಾರನ್ನ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೂಲಂಗಿ ಸಿಪ್ಪೆ ಎಲ್ಲ ಒರೆದು ಚೆನ್ನಾಗಿ ತೊಳೆದು ಮೂಲಂಗಿನ ಕಟ್ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ಹಾಸ್ಪಿಟಲ್ಗೂ ಕೂಡ ಊಟನ ಕೊಟ್ಟು ಕಳಿಸ್ಬೇಕು, ಹಾಗಾಗಿ ಅಡುಗೆ ಕೆಲಸನ ಸ್ವಲ್ಪ ಬೇಗನೆ ಮಾಡಿ ಮುಗಿಸ್ತಾ ಇದ್ದೀನಿ. ಇನ್ನು ಸಾಂಬಾರನ್ನ ಮಾಡ್ಕೊಳ್ಳೋದಕ್ಕೆ ಮೂಲಂಗಿ ಮತ್ತು ಬೇಳೆನ ಒಟ್ಟಿಗೆ ಹಾಕಿ ಕೂಗಿಸ್ಕೊತಾ ಇದ್ದೀನಿ. ಸಾಂಬಾರನ್ನ ಮಾಡೋದಕ್ಕೆ ಮಾಮೂಲಿಯಾಗಿ ಒಗ್ಗರಣೆಗೆ ರೆಡಿ ಮಾಡಿಕೊಂಡು ಇವಾಗ ಎಣ್ಣೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕೂಗ್ಸಿಟ್ಕೊಂಡಿರೋ ಬೇಳೆ ಮತ್ತು ಮೂಲಂಗಿನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಖಾರಕ್ಕೆ ನಾನು ಸ್ವಲ್ಪ ಕಾಯಿ ತುರಿ, ಬೇಯಿಸಿಟ್ಕೊಂಡಿರೋ ಟೊಮೊಟೊ, ಸ್ವಲ್ಪ ಬೇಳೆ ಸಾಂಬಾರು ಪುಡಿನ ಹಾಕಿ ಅದನ್ನು ಕೂಡ ನೈಸಾಗಿ ರುಬ್ಬಿ ಇವಾಗ ಮಸಾಲೆನ ಹಾಕಿ ಮೀಡಿಯಮಾಗಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇನ್ನು ಸಾಂಬಾರು ಒಂದು ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ಕೂಡ ಆಗೋಗುತ್ತೆ. ಇನ್ನು ಸಾಂಬಾರು ಕೂಡ ಬೇಗನೆ ಆಯಿತು. ಇವಾಗ ಒಂದು ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಅಡುಗೆ ಕೆಲಸ ಎಲ್ಲ ಮುಗಿಸಿ ನಮ್ಮ ಚಿಕ್ಕಮ್ಮನ ಮಗನಿಗೆ ಫೋನ್ ಮಾಡಿದ್ದೆ, ಅಡುಗೆ ಎಲ್ಲ ಆಯಿತು, ಊಟ ತಗೊಂಡೋಗೋದಕ್ಕೆ ಬಾ ಅಂತ ಹೇಳಿ. ಇನ್ನು ಅವನು ಕೂಡ ಹಾಸ್ಪಿಟಲಲ್ಲಿದ್ದ. ಅವನು ಕೂಡ ಮಧ್ಯಾಹ್ನ ಮನೆಗೆ ಬಂದ. ಬಂದು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ಆಮೇಲೆ ಹಾಸ್ಪಿಟಲ್ಗೆ ಊಟನ ತಗೊಂಡೋದ.
ಇನ್ನು ಮಹೇಶ್ ಅವರು ಕೂಡ ಮಧ್ಯಾಹ್ನದ ಊಟಕ್ಕೆ ಮನೆಗೆ ಬಂದರು. ಒಟ್ಟಿಗೆ ಊಟ ಕೂಡ ಮಾಡಿದ್ವಿ. ಮನೇಲಿ ಪರಂಗಿ ಹಣ್ಣಿತ್ತು, ಅದನ್ನು ಕೂಡ ಒರೆದು ಕಟ್ ಮಾಡಿಕೊಟ್ಟೆ, ಹಣ್ಣನ್ನು ತಿಂದರು. ಮೋಹಿತ್ಗೆ ಸ್ಕೂಲಲ್ಲಿ ಪ್ರಾಜೆಕ್ಟ್ನ ಮಾಡೋದಕ್ಕೆ ಹೇಳಿದ್ರು. ಅದನ್ನು ನಿನ್ನೆ ಸ್ವಲ್ಪ ಮಾಡಿದ್ದೆ, ಇನ್ನೂ ಕೂಡ ಸ್ವಲ್ಪ ಮಾಡೋದಿತ್ತು. ಇವಾಗ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಹೇಳಿ ಸ್ವಲ್ಪ ಪ್ರಾಜೆಕ್ಟ್ ಕೆಲಸನೂ ಕೂಡ ಮಾಡಿದೆ. ಇವಾಗಿನ ಮಕ್ಳಿಗಂತೂ ಸ್ಕೂಲಲ್ಲಿ ಪ್ರಾಜೆಕ್ಟು ಆ್ಯಕ್ಟಿವಿಟಿ ಅಂತ ಹೇಳಿ ತುಂಬಾ ಮಾಡಿಸ್ತಾರೆ. ಆದರೆ ನಾವು ಸ್ಕೂಲ್ಗೆ ಹೋಗ್ತಿದ್ದಾಗ ಈ ರೀತಿ ಏನೂ ಮಾಡಿಸ್ತಲೇ ಇರಲಿಲ್ಲ. ಇವಾಗ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ ಇನ್ನು ಉಳ್ದಿರೋದನ್ನ ನಾಳೆ ಸ್ವಲ್ಪ ಕಂಟಿನ್ಯೂ ಮಾಡ್ತೀನಿ. ಸಂಜೆ ಸಿಟಿಗೂ ಕೂಡ ಬರಬೇಕಿತ್ತು, ಹಾಗಾಗಿ ಸಿಟಿಗೆ ಬಂದ್ವಿ. ಬೆಳಗ್ಗೆ ರತ್ನ ಫೋನ್ ಮಾಡಿದ್ಲು, ಸಿಟಿಗೆ ಬನ್ನಿ ಅಂತ ಹೇಳಿ. ಮಹೇಶ್ ಅವರು ಕೂಡ ಸಂಜೆ ಸ್ವಲ್ಪ ಫ್ರೀಯಾಗಿದ್ದರು, ಅವ್ರ ಜೊತೆನೇ ಸಿಟಿಗೆ ಬಂದೆ. ಇನ್ನು ರತ್ನ ಕಾಲು ಚೈನ್ ತಗೋಬೇಕು ಅಂತ ಹೇಳಿದ್ಲು. ಇವಾಗ ನಾವು ಕೂಡ ಸಿಟಿಗೆ ಬಂದ್ವಿ. ಆನಂದ ಮತ್ತು ರತ್ನ ಕೂಡ ಮನೆಯಿಂದ ಹೊರಟಿದ್ದಾರೆ. ನಾವು ಕೂಡ ಇವಾಗ ಬೆಳ್ಳಿ ಅಂಗಡಿಗೆ ಬಂದ್ವಿ. ರತ್ನ ಡೈಲಿ ವೇರ್ಗೆ ಅಂತ ಹೇಳಿ ಕಾಲು ಚೈನ್ನ ನೋಡ್ತಾ ಇದ್ಲು. ಈ ಶಾಪಲ್ಲಿ ಬರೀ ಬೆಳ್ಳಿ ಐಟಮ್ ಮಾತ್ರ ಸಿಗೋದು. ಫಂಕ್ಷನ್ ವೇರು ಮತ್ತು ಡೈಲಿ ವೇರು ಎಲ್ಲ ರೀತಿಯೂ ಕೂಡ ಸಿಗುತ್ತೆ. ರತ್ನ ಡೈಲಿ ವೇರ್ಗೆ ಅಂತ ಹೇಳಿ ಸಿಂಪಲ್ ಆಗಿರೋದನ್ನ ನೋಡಿ ತಗೊಂಡ್ಲು. ಅವಳಿಗೆ ಇಷ್ಟ ಆಗಿರೋ ಡಿಸೈನೇ ಸಿಕ್ತು. ಕಾಲು ಚೈನ್ನ ತಗೊಂಡಿದ್ದಾಯಿತು. ಇವಾಗ ನಾವು ಕೂಡ ಬೀಡ್ಸ್ ಅಂಗಡಿಗೆ ಬಂದ್ವಿ. ರತ್ನ ಬೀಡ್ಸ್ನ ತಗೋಬೇಕು ಅಂತ ಹೇಳಿದ್ಲು. ಈ ಶಾಪಲ್ಲಿ ಎಲ್ಲ ಕಲರಲ್ಲೂ ಕೂಡ ಬೀಡ್ಸ್ಗಳು ಸಿಗುತ್ತೆ. ಶೈನಿಂಗ್ ಆಗಿರೋದು ಮತ್ತು ನಾರ್ಮಲ್ ಆಗಿರೋದು ಕೂಡ ಸಿಗುತ್ತೆ. ಜೊತೆಗೆ ಬೆಳ್ಳಿ ಪೆಂಡೆಂಟ್ಗಳು ಕೂಡ ಸಿಗುತ್ತೆ. ಈ ಅಂಗಡಿ ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಮತ್ತು ರತ್ನ ಬೀಡ್ಸ್ನ ತಗೊಂಡ್ಲು, ಆದರೆ ಮಣಿನ ಪೋಣಿಸೋದಕ್ಕೆ ಆಗಲಿಲ್ಲ. ಸರಿ, ಇನ್ನೊಂದು ದಿನ ಬರೋಣ ಅಂತ ಹೇಳಿ ನಾವು ಕೂಡ ಅಲ್ಲಿಂದ ಹೊರಟ್ವಿ. ರತ್ನ ಮತ್ತು ಆನಂದ ಇಬ್ಬರೂ ಮನೆಗೆ ಬಂದರು. ಹಾಸ್ಪಿಟಲಲ್ಲಿ ನಮ್ಮ ಚಿಕ್ಕಪ್ಪನ ನೋಡಿಕೊಂಡು ಹಾಗೆ ಮಾತಾಡ್ಸ್ಕೊಂಡು ಬರ್ತೀವಿ ಅಂತ ಹೇಳಿ ತನುನ ಮನೇಲಿ ಬಿಟ್ಟು ಅವರು ಕೂಡ ಹಾಸ್ಪಿಟಲ್ಗೆ ಹೋದರು.
ಬೇಕಾ ಇದು ನಿಂಗೆ? ಮನೆಗೆ ತಕೊಳ್ತೀಯಾ? ತಕಪ್ಪ. ತನು, ತನು, ತನಪ್ಪ, ತನು, ಇದನ್ನೆಲ್ಲ ಜೋಡಿಸ್ಕೊ ಆಟಾಡ್ತೀಯ ನೀನು? ಬೇಕಾ? ಕೊಡು ಒಂದು.
ರತ್ನ ಮತ್ತು ಆನಂದ ಇಬ್ಬರೂ ಹಾಸ್ಪಿಟಲಿಂದ ಮನೆಗೆ ಬಂದರು. ಇನ್ನು ತನು ಕೂಡ ಮೋಹಿತು ಕುಶಲ್ ಜೊತೆ ಆಟ ಆಡ್ತಾ ಕೂತಿದ್ಲು. ಟೈಮ್ ಸಂಜೆ 6:30 ಆಗಿತ್ತು. ಊಟ ಮಾಡಿಕೊಂಡು ನಿಧಾನಕ್ಕೆ ಹೋಗೂರಂತೆ ಇರಿ ಅಂತ ಹೇಳಿದೆ. ಇಲ್ಲ ಲೇಟ್ ಆಗುತ್ತೆ ಹೋಗ್ತೀವಿ ಅಂತ ಹೇಳಿ ಕಾಫಿ ಕುಡ್ಕೊಂಡು ಇನ್ನು ಅವರು ಕೂಡ ಸಂಜೆ ಹೊರಟರು. ಇನ್ನು ರಾತ್ರಿ ಊಟಕ್ಕೆ ಮನೇಲೇ ಹೀರೆಕಾಯಿ ಇತ್ತು, ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ. ಇವಾಗ ಹೀರೆಕಾಯಿನ ಸಿಪ್ಪೆ ಎಲ್ಲ ಒರೆದು ತೊಳೆದು ಇವಾಗ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ಹೀರೆಕಾಯಿ ಪಲ್ಯನ ಮಾಡೋದಕ್ಕೆ ಒಂದು ಪಾತ್ರೆನ ಬಿಸಿಯಾಗೋದಕ್ಕಿಟ್ಟು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆನ ಹಾಕಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಚಿಟಿಕೆ ಅರಿಶಿಣನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಹೀರೆಕಾಯಿನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹೀರೆಕಾಯಿನ ಹಸಿ ವಾಸನೆ ಹೋಗೋ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪಲ್ಯಕ್ಕೆ ಈಗ ಸ್ವಲ್ಪ ಮಸಾಲೆನ ರುಬ್ಕೋತಾ ಇದ್ದೀನಿ. ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ, ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿಕಾಯಿನ ಹಾಕಿ ಸ್ವಲ್ಪ ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಪಲ್ಯಕ್ಕೆ ಈ ರೀತಿ ಮಸಾಲೆನ ಹಾಕೊಳ್ಳೋದ್ರಿಂದ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಪಲ್ಯ ಕೂಡ ಬೇಗನೆ ರೆಡಿಯಾಗೋಗುತ್ತೆ. ಇವಾಗ ಒಂದು ಕಡೆ ಚಪಾತಿನ ಒತ್ತಿ ಚಪಾತಿನ ಬೇಯಿಸ್ಕೊತಾ ಇದ್ದೀನಿ. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.